ಆದ್ರಿಂದಲೇ ದೇವರ ವಾಕ್ಯ ಹೇಳುತ್ತೆ, ಈ ದಿನವೇ ರಕ್ಷಣೆಯ ದಿನ, ಈ ದಿನವೇ ಯೇಸುವನ್ನ ನಂಬಿಕೊಳ್ಳುವವರಿಗೆ ದೇವರು ತನ್ನ ರಕ್ಷಣೆಯನ್ನ ಕೊಡುವವನಾಗಿದ್ದಾನೆ. ಈ ರಕ್ಷಣೆಗೋಸ್ಕರ ಕೋಟಿ ರೂಪಾಯಿ ಖರ್ಚು ಮಾಡೋದಾಗ್ಲಿ, ಸಾವಿರ ರೂಪಾಯಿ ಖರ್ಚು ಮಾಡೋದಾಗ್ಲಿ ಏನು ಇರೋದಿಲ್ಲ. ಕೇವಲ ಬಾಯಿಂದ ನಾವು ಅರಿಕೆ ಮಾಡಿದ್ರೆ ಸಾಕು.
Amen. Hallelujah.
ಯೇಸುವೆ, ನೀನ್ ನನ್ನ ಹೃದಯದಲ್ಲಿ ಬಾ, ನನ್ನ ಹೃದಯದಲ್ಲಿ ಬಂದು ವಾಸ ಮಾಡು, ನಿನ್ನನ್ನು ನಾನು ನನ್ನ ದೇವರು ಎಂಬುದಾಗಿ ಸ್ವೀಕರಿಸ್ತೇನೆ ಎಂಬುದಾಗಿ ಹೇಳಿದ್ರೆ ಸಾಕು, ಆತನು ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡುವ ದೇವರಾಗಿದ್ದಾನೆ.
Amen. Hallelujah.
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 ಆದ್ರಿಂದ ಇಂತಹ ಒಳ್ಳೆ ದೇವರನ್ನ ನಾವ್ ಈ ಲೋಕದಲ್ಲಿ ಹುಡುಕಿದ್ರು ಸಿಗಲ್ಲ. ಯಾಕೆಂದ್ರೆ ನಮ್ಮ ದೇವರು ಆತನ ಆತ್ಮ ಸ್ವರೂಪನಾದ ದೇವರು, ಆತನ ನಮ್ಮ ಮಧ್ಯದಲ್ಲಿದ್ದಾನೆ. ಆದ್ರೆ ನಮ್ಮ ಕಣ್ಣಿಗೆ ಆತನ ಕಾಣಿಸೋದಿಲ್ಲ. ಯಾಕೆಂದ್ರೆ ಆತನು ಗಾಳಿ ಅಂತ ಇದ್ದಾನೆ. ನಮ್ಮ ಮಧ್ಯದಲ್ಲಿ ಇವಾಗೆಲ್ಲ ಗಾಳಿ ಇದೆಯಾ ಇಲ್ವೋ? ಇದೆ. ಆದ್ರೆ ಗಾಳಿ ಎಲ್ಲಿದೆ ಅಂತ ಯಾರಾದ್ರೂ ಕೇಳಿದ್ರೆ ಗಾಳಿ ಯಾರು ಹೇಳ್ತಾರೆ? ಎಲ್ಲಾ ಕಡೆಗೂ ಗಾಳಿ ಇರುತ್ತೆ ಅಂತ. ಹಂಗೇನೆ ದೇವರು ಕೂಡ ಇಲ್ಲಿ ನಮ್ಮ ಮಧ್ಯದಲ್ಲಿ ಇದ್ದಾನೆ. ಆತನು ಗಾಳಿ ಅಂತ ಇದ್ದಾನೆ. ಆತನು ಎಲ್ಲಿದ್ದಾನೆ ಅಂದ್ರೆ ನಾವೇನು ಪ್ರೂಫ್ ತೋರ್ಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾರಿಗಾನ ನಿಮ್ಗೆ ಬುದ್ಧಿ ಇದೆಯಾ ಅಂತಂದ್ರೆ ಹೌದು ಬುದ್ಧಿ ಇದೆಯಾ ಅಂತಾರೆ. ಬುದ್ಧಿ ತೋರ್ಸಂದ್ರೆ ಯಾರಾದ್ರೂ ತೋರಿಸ್ತಾರ? ಯಾರು ಅವ್ರ ಮೆದ್ಲಲ್ಲಿ ಇರೋ ಬುದ್ಧಿನ ತೆಗೆದು ತೋರ್ಸಕ್ಕಾಗಲ್ಲ. ಹಾಗೆ ಕೂಡ ಏ ದೇವರು ಇದ್ದಾನೆ, ಆತನು ಆತ್ಮ ಸ್ವರೂಪನಾಗಿದ್ದಾನೆ, ಆತನ ಆತ್ಮನಾಗಿದ್ದಾನೆ. ಆದ್ರಿಂದ ನಮ್ಮ ದೇವರನ್ನ ನೋಡುವುದು ಆತ್ಮೀಕ ಕಣ್ಣುಗಳಿಂದ ಮಾತ್ರ ನೋಡಲು ಸಾಧ್ಯ. ಈ ಶರೀರದ ಕಣ್ಣಿಂದ ನೋಡಿದ್ರೆ ದೇವರನ್ನ ಯಾರು ಕೂಡ ಬದುಕಲ್ಲ, ನೋಡಿದ ತಕ್ಷಣನೇ ಸತ್ತೇ ಹೋಗ್ಬಿಡ್ತಾರೆ. ಹಾಗಾಗಿ ದೇವರು ತನ್ನ ನಿಜ ಸ್ವರೂಪವನ್ನ ನಮ್ಮ ಮಧ್ಯದಲ್ಲಿ ತೋರಿಸ್ಕೊಳ್ಳೋದಿಲ್ಲ. ಆದ್ರೆ ತನ್ನ ವಾಕ್ಯದ ಮುಖಾಂತರವಾಗಿ ಆತನು ಮಾತನಾಡ್ತಾನೆ, ಅಥವಾ ಕನಸಿನ ಮುಖಾಂತರವಾಗಿ ಮಾತನಾಡ್ತಾನೆ, ದರ್ಶನಗಳ ಮುಖಾಂತರವಾಗಿ. ಹೀಗೆ ನಮ್ಮ ಸಂಗಡ ಆತನು ತನ್ನ ಸಂಬಂಧವನ್ನ ಸೃಷ್ಟಿ ಮಾಡಿಕೊಳ್ಳುವ ದೇವರು ನಮ್ಮ ದೇವರಾಗಿದ್ದಾನೆ. ಆದ್ರೆ.